ನಮಸ್ಕಾರ ಬಂಧುಗಳೇ, ಶೃಂಗೇರಿಯಲ್ಲಿ ಶೃಂಗೇರಿ ಕುಂಬಾರ ಯುವ ವೇದಿಕೆ ಅನ್ನೋ ಸಂಘವನ್ನ, ನಮ್ಮ ಕುಂಬಾರ ಸಮುದಾಯದ ಸಂಘವನ್ನ ರಿಜಿಸ್ಟ್ರೇಷನ್ ಮಾಡಿ ನಾವು ಈಗ 3 ವರ್ಷದಿಂದ ಈ ಕಾರ್ಯಕ್ರಮನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಈ ವರ್ಷವೂ ಕೂಡ ಶ್ರೀ ಕುಲದೇವತಾ ಪ್ರಸನ್ನ ಶ್ರೀ ಜಗದ್ಗುರು ಶ್ರೀ ಶೃಂಗೇರಿ ಭಾರತೀ ತೀರ್ಥ ಸನ್ನಿಧಾನಗಳವರ ಜಗದ್ಗುರುಗಳ ಆಶೀರ್ವಾದದಿಂದ ಶೃಂಗೇರಿ ಕುಂಬಾರ ಯುವ ವೇದಿಕೆಯು ಸಾಮೂಹಿಕ ಸತ್ಯನಾರಾಯಣ pooje ಮತ್ತು ಕ್ರೀಡಾಕೂಟವನ್ನ ನಮ್ಮ ಕುಂಬಾರ ಸಮುದಾಯದ ನರ್ಸರಿ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಮಾರ್ಚ್ 2ನೇ ತಾರೀಕು ಭಾನುವಾರ ಆಯೋಜನೆ ಮಾಡಲಾಗಿದೆ. ಅದೇ ರೀತಿ ಮಧ್ಯಾಹ್ನ ಅವರಿಗೆ ಊಟದ ವ್ಯವಸ್ಥೆನೂ ಇರುತ್ತೆ, ಹಾಗೆ ಚಿಕ್ಕದಾದ ಒಂದು ಸಭಾ ಕಾರ್ಯಕ್ರಮನೂ ಇರುತ್ತೆ. ಜಿಲ್ಲೆಯಾದ್ಯಂತ ನಾವು ಈಗ ಆಲ್ರೆಡಿ ಈ ಆಹ್ವಾನ ಪತ್ರಿಕೆಯನ್ನು ತಲುಪಿಸಿರ್ತೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಕುಂಬಾರ ಸಮುದಾಯದ ನಾವೆಲ್ಲ ಬಂಧುಗಳು ಸಹ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಿಮ್ಮನ್ನೆಲ್ಲ ಕೇಳ್ಕೊಳ್ತಾ ಇದ್ದೀನಿ.